ನಮಸ್ತೆ ಕರ್ನಾಟಕ. ಇತ್ತೀಚೆಗೆ ನಡೆದ ವಿಧಾನ ಪರಿಷತ್ ಅಧಿವೇಶನದಲ್ಲಿ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಒಂದು ಮಹತ್ವದ ನಿರ್ಧಾರವನ್ನು ನೀಡಿದ್ದಾರೆ. ನೀವು ಹಳೆಯ ಯಾವುದಾದರೂ ಲಕ್ಕಿ ಅಂತ ನಂಬಿರೋ ಅಥವಾ ಯಾವುದೇ ಕಾರ್ ಅಥವಾ ಸ್ಕೂಟರ್ ಆಗಿದ್ರೆ ಈ ಸುದ್ದಿ ನಿಮಗಾಗಿ. ರಾಜ್ಯದಲ್ಲಿ ಹದಿನೈದು ವರ್ಷ ಹಳೆಯದಾದ ವಾಹನಗಳನ್ನು ಇನ್ನು ಮುಂದೆ ರಸ್ತೆಗೆ ಇಳಿಸೋ ಮುನ್ನ ನೂರು ಬಾರಿ ಯೋಚಿಸಬೇಕಾಗಿದೆ. ಯಾಕಂದ್ರೆ ಸರ್ಕಾರ ಈಗ ಹದಿನೈದು ವರ್ಷ ಮೀರಿದ ಹಳೆಯ ವಾಹನಗಳನ್ನು ಜಪ್ತಿ ಮಾಡಲು ಶುರು ಮಾಡಿದೆ. ಬನ್ನಿ, ಈ ಹೊಸ ನಿಯಮದಲ್ಲಿ ಸರ್ಕಾರಿ ವಾಹನಗಳು, ಖಾಸಗಿ ವಾಹನಗಳು ಮತ್ತು ಇದಕ್ಕಿರೋ ಬಂಪರ್ ಆಫರ್ ಏನಾದರೂ ಇದೆಯಾ ಏನು ಅಂತ ಕಂಪ್ಲೀಟ್ ಆಗಿ ನೋಡೋಣ. ಸರ್ಕಾರಿ ವಾಹನಗಳಿಗೆ ಏನಂತಾರೆ ಅಂದರೆ, ಹದಿನೈದು ವರ್ಷ ಮೀರಿದ ಸರ್ಕಾರಿ ವಾಹನಗಳನ್ನು ಕಡ್ಡಾಯವಾಗಿ ಗುಜರಿಗೆ ಹಾಕಲೇಬೇಕು. ಇನ್ನು ಇಪ್ಪತ್ತು ವರ್ಷ ಮೀರಿದ ಖಾಸಗಿ ವಾಹನಗಳಿಗೆ ಫಿಟ್ನೆಸ್ ಟೆಸ್ಟ್ ಕಡ್ಡಾಯ ಮಾಡಿದ್ದಾರೆ. ಒಂದು ವೇಳೆ ಈ ಫಿಟ್ನೆಸ್ ಟೆಸ್ಟ್ನಲ್ಲಿ ಫೇಲ್ ಆದರೆ ಆ ಗಾಡಿ ಇನ್ಮೇಲೆ ರಸ್ತೆಗೆ ಇಳಿಯುವಂತಿಲ್ಲ. ಆಫರ್ ಇಲ್ಲಿ ಏನು ಅಂತ ಕೇಳಿದ್ರೆ, ನಿಮ್ಮ ಹಳೆಯ ವಾಹನಗಳನ್ನು ನೀವಾಗೆ ಗುಜರಿಗೆ ನೀಡಿದರೆ ಹೊಸ ವಾಹನ ಖರೀದಿಸುವಾಗ ತೆರಿಗೆ ವಿನಾಯಿತಿ ಮತ್ತು ವಿಶೇಷ ಪ್ರೋತ್ಸಾಹ ಧನ ಕೂಡ ಕೊಡಲಿದ್ದಾರೆ. ನಿಮ್ಮ ವಾಹನದ ಆರ್ ಸಿ ಬುಕ್ನ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಅದರ ಅವಧಿ ಮುಗಿತಾ ಇದ್ದಂಗೆ ನೀವು ನಿಮ್ಮ ವಾಹನದ ಆರ್ ಸಿ ಬುಕ್ನ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಅದರ ಅವಧಿ ಮುಗಿತಾ ಬಂದಂತೆ ಕೆಲವೊಂದು ಟಿಪ್ಸ್ಗಳಿವೆ, ಅದನ್ನು ಫಾಲೋ ಮಾಡಿ. ನಿಮ್ಮ ವಾಹನದ ನಂಬರ್ ಬಳಸಿ ಪರಿವಾಹನ್ ಸೇವಾ ಪೋರ್ಟಲ್ನಲ್ಲಿ ನಿಮ್ಮ ಆರ್ ಸಿ ಮಾನ್ಯತೆ ಎಲ್ಲಿವರೆಗೆ ಇದೆ ಅಂತ ಒಂದ್ಸಲ್ತಿ ಆನ್ಲೈನಲ್ಲಿ ಚೆಕ್ ಮಾಡಿಕೊಂಡು ಪರಿಶೀಲನೆ ಮಾಡ್ಕೊಳ್ಳಿ. ಗ್ರೀನ್ ಟ್ಯಾಕ್ಸ್ ಅಂದರೆ ಹದಿನೈದು ವರ್ಷ ಮೀರಿದ ಖಾಸಗಿ ವಾಹನಗಳಿಗೆ ಆರ್ ಸಿ ನವೀಕರಿಸುವಾಗ ಗ್ರೀನ್ ಟ್ಯಾಕ್ಸನ್ನು ಪಾವತಿಸಬೇಕಾಗುತ್ತೆ. ಇದು ಮಾಲಿನ್ಯ ನಿಯಂತ್ರಣದ ಭಾಗವಾಗಿ ಸರ್ಕಾರ ವಿಧಿಸುವ ಶುಲ್ಕವಾಗಿದೆ. ಫಿಟ್ನೆಸ್ ಟೆಸ್ಟ್ ಖಾಸಗಿ ವಾಹನಗಳಿಗೆ ಅಥವಾ ಕಾರ್, ಬೈಕ್ ಏನೇ ಆಗಿದ್ರೂ ಪ್ರತಿ ಐದು ವರ್ಷಕ್ಕೊಮ್ಮೆ ಆರ್ ಸಿಯನ್ನು ನವೀಕರಣ ಮಾಡಿಸಬೇಕಾಗುತ್ತೆ. ವಾಣಿಜ್ಯ ವಾಹನಗಳಿಗೆ ಪ್ರತಿ ವರ್ಷ ಅಥವಾ ಎರಡು ವರ್ಷಕ್ಕೊಮ್ಮೆ ಫಿಟ್ನೆಸ್ ಸರ್ಟಿಫಿಕೇಟ್ ಪಡೆಯುವುದು ಕಡ್ಡಾಯವಾಗಿದೆ. ಇನ್ನೊಂದು ಮಾತು, ಆರ್ ಸಿ ಅವಧಿ ಮುಗಿದ ನಂತರ ವಾಹನ ಓಡಿಸುವುದು ಕಾನೂನು ಬಾಹಿರ. ಒಮ್ಮೆ ಸಿಕ್ಕಿಬಿದ್ರೆ ಭಾರಿ ದಂಡ ಕಟ್ಟಬೇಕಾಗುತ್ತೆ. ಹಾಗೆ ಇನ್ಸೂರೆನ್ಸ್ ಕ್ಲೇಮ್ ಕೂಡ ನಿಮಗೆ ಸಿಗೋದಿಲ್ಲ. ಒಂದು ಸಲಹೆ ಅಂತ ಕೇಳಿದ್ರೆ, ಹಳೆ ವಾಹನ ಇದ್ರೆ ನೀವಾಗೆ ಗುಜರಿಗೆ ಹಾಕೋದು ಒಳ್ಳೆಯದು. ಯಾಕಂದರೆ ವಾಹನ ಹೊಸ ವಾಹನವನ್ನು ಖರೀದಿಸಬೇಕಾದ್ರೆ ನಿಮಗೆ ನೋಂದಣಿ ಶುಲ್ಕ ವಿನಾಯಿತಿ ಮತ್ತು ರೋಡ್ ಟ್ಯಾಕ್ಸ್ನಲ್ಲಿ ರಿಯಾಯಿತಿ ಕೂಡ ಸಿಗುತ್ತೆ. ನಮ್ಮ ಈ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.